ನಮಸ್ಕಾರ, ಒನ್ ಟಿವಿಗೆ ಸ್ವಾಗತ. ನಾನು ಗೌರಿಶ್ರೀ ಹೊಸಪೇಟೆ. ತಮ್ಮೆಲ್ಲರಿಗೂ ನವರಾತ್ರಿ ಶುಭಾಶಯಗಳು. ಶರನ್ನವರಾತ್ರಿಯ ಐದನೇ ದಿನದಂದು ದುರ್ಗಾದೇವಿಯ ಐದನೇ ಅವತಾರವಾದ ಸ್ಕಂದಮಾತಾ ದೇವಿಯನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಸ್ಕಂದ ಎಂದರೆ ಕಾರ್ತಿಕೇಯ. ದುರ್ಗಾದೇವಿಯ ಈ ರೂಪ ಕಾರ್ತಿಕೇಯನ ತಾಯಿಯಾದ ಕಾರಣ ದೇವಿಯ ಈ ರೂಪಕ್ಕೆ ಸ್ಕಂದಮಾತೆ ಎಂಬ ಹೆಸರು ಬಂದಿದೆ. ತಾಯಿಯ ರೂಪದ ಬಗ್ಗೆ ವರ್ಣಿಸುವುದಾದರೆ ಸ್ಕಂದ ದೇವನು ಸ್ಕಂದಮಾತೆಯ ಮಡಿಲಲ್ಲಿ ಕುಳಿತಿದ್ದಾನೆ. ತಾಯಿ ಸ್ಕಂದಮಾತೆ ಕಮಲದ ಆಸನದ ಮೇಲೆ ಕುಳಿತಿದ್ದಾಳೆ. ಆದ್ದರಿಂದ ಅವಳನ್ನು ಪದ್ಮಾಸನ ದೇವಿ ಎಂದು ಸಹ ಕರೆಯುತ್ತಾರೆ. ತಾಯಿ ಸ್ಕಂದಮಾತೆಯನ್ನು ಗೌರಿ, ಮಹೇಶ್ವರಿ, ಪಾರ್ವತಿ ಮತ್ತು ಉಮಾ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತದೆ. ಸ್ಕಂದಮಾತೆಯ ತೊಡೆಯ ಮೇಲೆ ಸ್ಕಂದ ದೇವನು ಬಾಲರೂಪಿಯಾಗಿ ಕುಳಿತಿರುತ್ತಾನೆ. ಸ್ಕಂದಮಾತೆಗೆ ನಾಲ್ಕು ಭುಜಗಳಿವೆ. ಒಂದು ಕೈಯಿಂದ ಬಾಲಸ್ಕಂದನಿಗೆ ಆಸರೆ ನೀಡಿದರೆ ಉಳಿದ ಕೈಗಳಲ್ಲಿ ವರಮುದ್ರೆ ಮತ್ತು ಕಮಲವಿದೆ. ಈ ಕಾರಣದಿಂದಾಗಿ ಈಕೆಯನ್ನು ಪದ್ಮಾಸನ ದೇವಿ ಎಂದು ಕರೆಯಲಾಗುತ್ತದೆ. ಈ ದೇವಿಯ ವಾಹನವು ಸಿಂಹವಾಗಿದೆ. ನೀವು ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಬಯಸಿದರೆ ನೀವು ತಾಯಿಯ ಐದನೇ ರೂಪವನ್ನು ಅಂದರೆ ದೇವಿಯಾದ ಸ್ಕಂದಮಾತೆಯನ್ನು ನವರಾತ್ರಿ ಹಬ್ಬದ ಐದನೇ ದಿನದಂದು ವಿಶೇಷವಾಗಿ ಪೂಜಿಸಬೇಕು. ಸ್ಕಂದಮಾತೆ ದೇವಿಯನ್ನು ಮೋಕ್ಷ ನೀಡುವ ತಾಯಿ ಎಂದು ಹೇಳಲಾಗುತ್ತದೆ. ದೇವಿ ಸ್ಕಂದಮಾತೆಯನ್ನು ಸಂಪೂರ್ಣ ಭಕ್ತಿಯಿಂದ ಪೂಜಿಸುವವರೆಗೆ ಅವಳು ಸಂತೋಷ, ಸಮೃದ್ಧಿ ಮತ್ತು ಶಕ್ತಿಯನ್ನು ಅನುಗ್ರಹಿಸುತ್ತಾಳೆ. ಸಂತಾನ ಭಾಗ್ಯ ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ದಿನದ ಪೂಜೆಯಿಂದ ಮನುಷ್ಯರಲ್ಲಿ ಆತ್ಮವಿಶ್ವಾಸವು ಹೆಚ್ಚುತ್ತದೆ. ಮನದಲ್ಲಿರುವ ಆತಂಕದ ಭಾವನೆ ದೂರವಾಗುತ್ತದೆ. ಇಂದಿನ ಪೂಜೆಯಿಂದ ಭಕ್ತರ ಮನಸ್ಸು ಲೌಕಿಕ ಸಂಸಾರಿಕ ಬಂಧನದಿಂದ ಹೊರಬರುತ್ತದೆ. ಕೇವಲ ನೋಡುವುದಲ್ಲದೆ ಮನಸ್ಸಿನಲ್ಲಿಯೂ ದೇವತೆಯು ರೂಪವು ಕುಳಿತು ಬಿಡುತ್ತದೆ. ಆದರೆ ಭಕ್ತರು ಕೊಂಚ ಎಚ್ಚರಿಕೆಯಿಂದ ಉಪಾಸನೆಯಲ್ಲಿ ಮುಂದುವರಿಯಬೇಕು. ಯಾರು ಏಕಾಗ್ರತೆಯಿಂದ ಧ್ಯಾನ ಭಕ್ತಿಯಲ್ಲಿ ದೇವಿಯ ಪೂಜೆ ಮಾಡುವರೋ ಅವರಿಗೆ ಸುಲಭದ ರೀತಿಯಲ್ಲಿ ಮಹತ್ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ. ಇಂದಿನ ಪೂಜೆಯಿಂದ ಭಕ್ತರ ಬಹುತೇಕ ಆಸೆಗಳು ಪೂರ್ಣಗೊಳ್ಳುತ್ತದೆ. ಈ ಲೋಕದಲ್ಲಿಯೇ ಶಾಂತಿ ನೆಮ್ಮದಿ ಭಕ್ತರಿಗೆ ದೊರೆಯುತ್ತದೆ. ಮೋಕ್ಷಕ್ಕೆ ದಾರಿಯು ತೋರುತ್ತದೆ. ಕೇವಲ ಸ್ಕಂದಮಾತೆ ಆರಾಧನೆ ಅಲ್ಲದೆ ಇದರೊಂದಿಗೆ ಸ್ಕಂದ ದೇವನ ಪೂಜೆ ಸೇರುತ್ತದೆ. ಸೂರ್ಯಮಂಡಲದ ದೇವಿ ಆದ ಕಾರಣ ಪೂಜೆ ಮಾಡುವವರಿಗೆ ವಿಶೇಷವಾದಂತಹ ತೇಜಸ್ಸು ಮತ್ತು ಕಾಂತಿ ಲಭಿಸುತ್ತದೆ. ಪ್ರತಿಯೊಬ್ಬರ ಪ್ರೀತಿ ವಿಶ್ವಾಸ ಗಳಿಸಲು ಸಾಧ್ಯವಾಗುತ್ತದೆ. ಮನೆಯಲ್ಲಿ ಪರಸ್ಪರ ಅಪನಂಬಿಕೆ ಇದ್ದಲ್ಲಿ ಅದು ಸಹ ದೂರವಾಗುತ್ತದೆ.
ಈ ಎಲ್ಲ ಕಾರಣಗಳಿಂದ ಇಂದಿನ ಪೂಜೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ ಎಂದು ಹೇಳುತ್ತಾ ಶರನ್ನವರಾತ್ರಿ 6 ದಿನದ ಅವತಾರ ಮತ್ತು ಪೂಜೆಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇರುತ್ತೇನೆ. ವಂದನೆಗಳು. ಇದು 1tvkannada, ಪ್ರತಿಕ್ಷಣ ಪ್ರಜಾಪರ.